ಮದ್ದೂರು ತಾಲೂಕು ದೊಡ್ಡರಸಿನಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಬಂಡಿ ಮಾಯಿಗೌಡ, ಉಪಾಧ್ಯಕ್ಷರಾಗಿ ಅಂದಾನಯ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಆಡಳಿತ ಮಂಡಳಿಗೆ ಸೋಮವಾರ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಂಡಿ ಮಾಯಿಗೌಡ, ಉಪಾಧ್ಯಕ್ಷ ಸ್ಥಾನಕ್ಕೆ ಅಂದಾನಯ್ಯ ಅವರನ್ನು ಹೊರತುಪಡಿಸಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಅವಿರೋಧವಾಗಿ ಚುನಾವಣಾಧಿಕಾರಿ ಆಶಾ ಅವರು ಇವರ ಆಯ್ಕೆಯನ್ನು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಮುಖಂಡರು, ನಿರ್ದೇಶಕರು ಸೋಮವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಿದರು. ಈ ವೇಳೆ ಮುಖಂಡರಾದ ಗುರುದೇವರಳ್ಳಿ ಅರವಿಂದ್, ದೊಡ್ಡರಸಿನಕೆರೆ ಚಿಕ್ಕುಚ್ಚೇಗೌಡ, ಪ್ರದೀಪ್, ಆನಂದ್, ಸಂದೀಪ್, ಉಮೇಶ್, ದೀಪು, ಮಹೇಶ್ ಕುಮಾರ್, ನಿರ್ದೇಶಕರಾದ D H Mahesh, Shivakumar, D N Chandrashekar, Mahendra, Puttaswamy, Shankar, B Shankar, Bhanumathi, Aarti, ಚುನಾವಣಾಧಿಕಾರಿ ಆಶಾ, ಕಾರ್ಯದರ್ಶಿ ಉಚ್ಚೇಗೌಡ, ಮಾಜಿ ಕಾರ್ಯದರ್ಶಿ ಪುಟ್ಟಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ದೊಡ್ಡರಸಿನಕೆರೆ ಹಾಲು ಉತ್ಪಾದಕ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಆಡಳಿತ ಅವಧಿಗೆ ಚುನಾವಣೆ ನಡೆದಿದ್ದು, ಅದರಲ್ಲಿ ನಮ್ಮ ಬಂಡಿ ಮೈಗೌಡರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದೆ. ಅಂದಾನಿಯವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇತರೆ ಒಂಬತ್ತು ಜನ, ಒಟ್ಟು ಟೋಟಲಿ ಹನ್ನೊಂದು ಜನ ನಿರ್ದೇಶಕರಾಗಿ ಆಯ್ಕೆ ಮಾಡ್ತಾರೆ. ನಮ್ಮಲ್ಲಿ ಯಾವುದೇ ಪಕ್ಷ ಏನಿಲ್ಲ, ಎಲ್ಲ ಊರಿನ ಮುಖಂಡರು ಅಥವಾ ಹಿರಿಯರ ತೀರ್ಮಾನದಂತೆ ಈ ಕ್ರಮವನ್ನು ಕೈಗೊಂಡು ಹಿರಿಯರ ಸಹಕಾರದಂತೆ ನಮ್ಮ ಕಾರ್ಯಕಾರಿ ಮಂಡಳಿಗೆ ನಿರ್ದೇಶಕರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ನಮ್ಮಲ್ಲಿ ಯಾವುದೇ ಪಕ್ಷ ಇದು ನಮ್ಮಲ್ಲಿ ಇಲ್ಲ. ಇದು ಸರ್ವಾನುಮತದಿಂದ ಊರಿನ ಜನತೆಯ ಆಶೀರ್ವಾದದಿಂದ ಎಲ್ಲರೂ ಆಯ್ಕೆ ಆಗಿದ್ದಾರೆ. ನಾವೆಲ್ಲ ಕೂಡಿ ಸಂಘದ ಅಭಿವೃದ್ಧಿಗೆ ಏನು ಸಹಕಾರ ನೀಡಬೇಕು ಊರಿನ ಜನತೆ ಕೂಡ ನೀಡ್ತೇವೆ. ಇಲ್ಲಿ ಆಯ್ಕೆ ಆಗಿರುವಂಥ ಕಾರ್ಯಕಾರಿ ಮಂಡಳಿಯವರು ಕೂಡ ಎಲ್ಲರನ್ನ ವಿಶ್ವಾಸಕ್ಕೆ ತಕ್ಕೊಂಡು ಸಂಘವನ್ನು ಮತ್ತೆ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಪಥದಲ್ಲಿ ತಗೊಂಡು ಹೋಗಲಿ ಅಂತ ನಾನು ಈ ಸಭೆಯಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.